ಇದು ತೊಂಡಾಲ, ಹೋಳೂರು ಹೋಬಳಿ, ಕೋಲಾರ ತಾಲೂಕು ಹೋಳೂರು ಹೋಬಳಿ ತೊಂಡಾಲ ಗ್ರಾಮಸ್ಥರಾಗಿ ನಾವು ಇವತ್ತು ಏನು ಒಂದು ಗ್ರಾಮ ದೇವತೆಯಾದಂಥ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಒಂದು ಕಾರ್ಯವನ್ನು ಸುಮಾರು 5 ವರ್ಷಗಳ ಹಿಂದೆ ಇದನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲ ಒಂದು ಗ್ರಾಮಸ್ಥರ ಒಂದು ಸಹಾಯದಿಂದ, ದಾನಿಗಳ ಸಹಾಯದಿಂದ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ನಮಗೆ ಧನ ಸಹಾಯವನ್ನು ಮಾಡಿ ಈ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಮುಗಿಸಿಕೊಳ್ಳಲು ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಗ್ರಾಮಸ್ಥರ ಪರವಾಗಿ ಹಾಗೂ ತಾಯಿ ಚೌಡೇಶ್ವರಿಯ ಪರವಾಗಿ ತಾವು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ ಗ್ರಾಮಸ್ಥರ ಪರವಾಗಿ. ಅದೇ ರೀತಿ ಈ ಒಂದು ಚೌಡೇಶ್ವರಿ ದೇವಿಯ ಒಂದು ಇತಿಹಾಸ ಹೇಳೋದಾದರೆ, ಸುಮಾರು 500 ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಈ ಒಂದು ಶಕ್ತಿ ದೇವತೆ ತಾಯಿ ಚೌಡೇಶ್ವರಿ ನಮ್ಮ ಗ್ರಾಮ ದೇವತೆಯಾಗಿ ಸುಮಾರು ವರ್ಷಗಳ ಕಾಲ ವಿಜೃಂಭಣೆಯಿಂದ ಒಂದು ಪೂಜೆ ಪುನಸ್ಕಾರಗಳು, ಆಚಾರ ವಿಚಾರಗಳನ್ನು ನಮ್ಮ ಗ್ರಾಮಸ್ಥರು, ನಮ್ಮ ಹಿರಿಯರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಬಂದಿದ್ದರು. ಅದೇ ರೀತಿ ಈ ಒಂದು ಕಟ್ಟಡ ಒಂದು ಶಿಥಿಲ ಆಗಿ ಸುಮಾರು 5 ವರ್ಷಗಳಿಂದ ಒಂದು ಏನು ಪೂಜಾ ಕಾರ್ಯಕ್ರಮಗಳು ಸ್ಥಗಿತ ಆಗಿದ್ದವು. ಅದನ್ನು ಮನಗಂಡಂಥ ನಮ್ಮ ಗ್ರಾಮದ ಹಿರಿಯರು, ಮುಖಂಡರೆಲ್ಲ ಸೇರಿಕೊಂಡು ಈ ಒಂದು ಗ್ರಾಮ ದೇವತೆಯ ಕಾರ್ಯವನ್ನು ನಾವು ಜೀರ್ಣೋದ್ಧಾರ ಕಾರ್ಯವನ್ನು ನೆರವೇರಿಸ್ಬೇಕಂತೇಳಿ ಒಂದು ಸಂಕಲ್ಪ ತೊಟ್ಟು ಆ ಮುಖಾಂತರ ಈಗ ನಾನು ಒಂದು ಮತ್ತು ನಮ್ಮ ಒಂದು ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾನು ಈ ಒಂದು ಗ್ರಾಮದಲ್ಲಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ನಮ್ಮ ಜೊತೆ ಇನ್ನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಆಂಜನಮ್ಮನವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಜೊತೆಗೆ ಸಹಕಾರ ನೀಡಿದಂಥ ಎಲ್ಲ ಗ್ರಾಮಸ್ಥರು ಕೂಡ ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ಕೆ ತಮ್ಮ ತನುಮನ ಧನವನ್ನು ಅರ್ಪಿಸಿ ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸ್ಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅದೇ ರೀತಿ ಈ ಗ್ರಾಮ ದೇವತೆಗೆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಮೂಲತಃ ಲೇಟ್ ಇರ್ಗಪ್ಪನವರು ಕುಟುಂಬದವರು, ಅಂದರೆ ಈಗ ವೆಂಕಟಮ್ಮ ಮತ್ತು ಇರ್ಗಪ್ಪನವರು ಈಗ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರ ಮಗನೂ ಇಲ್ಲಿ ಮಂಜುನಾಥ್ ಅವರು ನಮ್ಮ ಜೊತೆ ನಿಂತಿದ್ದಾರೆ. ಈ ಒಂದು ದೇವಸ್ಥಾನಕ್ಕೆ ಒಂದು ಏನಂದರೆ ಪೂರಕವಾಗಿ ಒಂದು ನಮಗೆ ರಸ್ತೆ ಬೇಕಾಗಿತ್ತು. ಆ ರಸ್ತೆ ಜಾಗನೂ ಕೂಡ ಅವರು ತುಂಬ ಮನಸ್ಸಿನಿಂದ ಒಪ್ಕೊಂಡು, ಅದೇ ರೀತಿ ದೇವಸ್ಥಾನಕ್ಕೆ ಇನ್ನೂ ಹೆಚ್ಚಿನ ಒಂದು ಜಾಗದ ಅವಶ್ಯಕತೆ ಇತ್ತು ನಮಗೆ. ಯಾಕಂದರೆ ಇದು ಶಾಶ್ವತವಾಗಿರ್ತಕ್ಕಂಥ ಕೆಲಸ ಅಂತ ಹೇಳ್ಬಿಟ್ಟು ಅವರು ತುಂಬ ಹೃದಯದಿಂದ, ಪ್ರೀತಿಯಿಂದ, ದೇವರ ಮೇಲೆ ಇರ್ತಕ್ಕಂಥ ಅಭಿಮಾನದಿಂದ ಇವತ್ತು ಸುಮಾರು ಒಂದು 5-6 ಗುಂಟೆಗಳ ಜಮೀನನ್ನು ಸಹ ಈ ಒಂದು ದೇವಸ್ಥಾನಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಅವರನ್ನು ನಾವು ಈ ಸಂದರ್ಭದಲ್ಲಿ ನಾನು ಅವ್ರ ಕುಟುಂಬದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆ ತಾಯಿ ಚೌಡೇಶ್ವರಿ ಅವರಿಗೆ, ಅವರ ಕುಟುಂಬದವರಿಗೆ ಇದೇ ರೀತಿ ಕಾಪಾಡಲಿ ಅಂತೇಳಿ ನಾವು ಗ್ರಾಮಸ್ಥರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಿರಂತರವಾಗಿ ಈ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಈಗ ಇದೇ ತಿಂಗಳು, ಅಂದರೆ ಈಗ ಬರುವಂಥ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ, ಅಂದರೆ ಅಕ್ಟೋಬರ್ 17, 18 ಮತ್ತು 19ನೇ ತಾರೀಕು 3 ದಿನಗಳ ಕಾಲ ವಿಜೃಂಭಣೆಯಿಂದ ಈ ತಾಯಿ ಚೌಡೇಶ್ವರಿಯ ಪ್ರತಿಷ್ಠಾಪನೆ, ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಕಳಶ ಪ್ರತಿಷ್ಠಾಪನೆ ಹಾಗೂ ಈ ಒಂದು ಆವರಣದಲ್ಲಿ ನಾವು ಗಣಪತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ರಾಮ ಮಂದಿರ ಕೂಡ ಸುಮಾರು ವರ್ಷಗಳ ಕಾಲ ನಿರ್ಮಾಣ ಆಗಿ ಅದು ಏನು ಇದು ಪ್ರಾರಂಭ ಆಗದೆ ಅದು ನಿಂತೋಗಿತ್ತು. ಅದನ್ನು ಕೂಡ ನಾವು ಈಗ ಲೋಕಾರ್ಪಣೆ ಮಾಡೋಂಥ ಕಾರ್ಯಕ್ರಮನ ಕೂಡ ಹಮ್ಮಿಕೊಂಡಿದ್ದೇವೆ.
ಟೋಟಲ್ ಆಗಿ ಈಗ ಮೂರು ಅಂದರೆ ಗಣಪತಿ, ಚೌಡೇಶ್ವರಿ ಮತ್ತು ರಾಮ ಮಂದಿರ ಮೂರು ಕೂಡ ಲೋಕಾರ್ಪಣೆ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ 3 ದಿನಗಳ ಕಾಲ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ದೇವಸ್ಥಾನಕ್ಕೆ ತಮ್ಮ ಪ್ರೀತಿಯಿಂದ ಕೊಡುಗೆ ನೀಡಿರ್ತಕ್ಕಂಥ ಎಲ್ಲ ದಾನಿಗಳು ಮತ್ತು ಭಕ್ತರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ತಾಲೂಕಿನ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರೂ ಕೂಡ ಬಂದು ಆಗಮಿಸಿ ತಾಯಿ ಚೌಡೇಶ್ವರಿ ಕೃಪೆಗೆ, ಅದೇ ರೀತಿ ನಮ್ಮ ಸಮಸ್ತ ತೊಂಡಾಲ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ತಾಯಿ ಚೌಡೇಶ್ವರಿ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮುಖಾಂತರ ಕೋರ್ಕೊಳ್ತಾ ಇದ್ದೇವೆ. ನನ್ನ ಹೆಸರು ರವಿಕುಮಾರ್ ಅಂತೇಳಿ. ನಾನು ಗ್ರಾಮ ಪಂಚಾಯತ್ ಸದಸ್ಯ ಮತ್ತು ವಕೀಲನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶ್ರೀ ಆರ್ ಗುಂಜೂರು ಶ್ರೀನಿವಾಸ ರೆಡ್ಡಿ ಅಣ್ಣನವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರು ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ನಮ್ಮ ರೀತಿ ನಮ್ಮ ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಸರ್ ಅವರು ಬರ್ತಾ ಇದ್ದಾರೆ, ನಂಜೇಗೌಡ ಸರ್ ಬರ್ತಾ ಇದ್ದಾರೆ, ಮಾನ್ಯ ಮಾಲೂರು ಶಾಸಕರು. ಅದೇ ರೀತಿ ಅನೇಕ ವಕೀಲರು ಬರ್ತಾ ಇದ್ದಾರೆ. ಯಾಕಂದರೆ ವಕೀಲರು ಸಹಕಾರನೂ ಈ ಒಂದು ದೇವಸ್ಥಾನಕ್ಕೆ ತುಂಬ ಇದೆ. ಆಮೇಲೆ ಪೊಲೀಸ್ ಇಲಾಖೆ, ಎಲ್ಲ ಸಮಸ್ತ ಪೊಲೀಸ್ ಇಲಾಖೆಯವರು ಕೂಡ ನಮಗೆ ಸಹಕಾರ ನೀಡಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮ ಆಹ್ವಾನ ನೀಡಿದ್ದೇವೆ. ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯ ಗಣ್ಯ ವ್ಯಕ್ತಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ಒಂದು ಸಾಧ್ಯತೆಗಳಿರೋದ್ರಿಂದ ನಾವು ಈ ಪೊಲೀಸ್ ಇಲಾಖೆ ಕೂಡ ರಕ್ಷಣೆ ಕೂಡ ನಾವು ಈ ಬಗ್ಗೆ ನಾವು ಒಂದು ಮನವಿಯನ್ನು ಮಾಡಿದ್ದೇವೆ ಸರ್. ನಿರೀಕ್ಷೆ ಇದೆ ಈ ಒಂದು ಕಾರ್ಯಕ್ರಮಕ್ಕೆ. ಹಂಗಾಗಿ ಇಲ್ಲಿ ಪ್ರತಿದಿನ ಕೂಡ ಅನ್ನದಾನ ಕೂಡ ನಡೀತಾ ಇದೆ. ಸುಮಾರು 5,000 ಜನಕ್ಕೆ ಅನ್ನದಾನಕ್ಕೂ ಕೂಡ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಆಮೇಲೆ ಮಳೆಗಾಲ ಆಗಿರತಕ್ಕಂಥ ಸೂಕ್ತವಾದ ಒಂದು ವಾಟರ್ ಪ್ರೂಫ್ ಪೆಂಡಲ್ನು ಕೂಡ ನಾವು ವ್ಯವಸ್ಥೆ ಮಾಡಿ ತುಂಬ ವಿಜೃಂಭಣೆಯಿಂದ ತುಂಬ ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಸರ್. ಇದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲರಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಸರ್.
ನಾವು ತೊಂಡಾಲ ಗ್ರಾಮಸ್ಥರು, ಅದರಲ್ಲಿ ಮಂಜುನಾಥ್ ಅಂತ. ನಾವು ತೊಂಡಾಲ ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ನಮ್ಮ ಚೌಡೇಶ್ವರಿ ದೇವಸ್ಥಾನ ಸುಮಾರು 500 ವರ್ಷಗಳ ಇತಿಹಾಸ ಇದೆ. 500 ವರ್ಷ ಇತಿಹಾಸದಲ್ಲಿ ಈ ಜಾಸ್ತಿ ಪಾಳು ಬಿದ್ದ ದೇವಸ್ಥಾನ ಇದಾಗಿತ್ತು. ಈಗ 2025 ಅಂದರೆ ಸ್ವಲ್ಪ ಹೇಳ್ಬೇಕಂದ್ರೆ 90% ಈ ಸರಿ ಮೆಂಬರ್ಗಳು ಮಾಡಿದ್ದೇ 90% ಇದನ್ನು ದೇವಸ್ಥಾನ ಕಟ್ತಾರೆ ಅನ್ನೋ ಭರವಸೆಯಿಂದ ಮಾಡಿದ್ದೀವಿ. ಆದ್ದರಿಂದ ನಮ್ಮ ಮೆಂಬರ್ ಆದಂಥ ರವಿಕುಮಾರ್ ಅವರು, ವಕೀಲರು ಹಾಗೂ ಆಂಜಮ್ಮನವರು, ಇವರು ಪೂರ್ತಿ ಅವ್ರ ಜೀವನದ ಏನು ಕಟ್ಟ ಕಡೆಯ ಆಸೆ ಏನಿದೆ ಅದನ್ನು ನಮ್ಮ ಊರ ಮೇಲೆ ಹಾಕಿ ಈಡೇರಿಸಿದ್ದಾರೆ. ಅದರಲ್ಲೂ ನಮಗೆ ದೇವಸ್ಥಾನಕ್ಕೆ ಜಾಗ ಕೊಡೋ ಪುಣ್ಯ ಸಿಕ್ಕಿದೆ. ನಮ್ಮ ಏಳು ಜನ್ಮಕ್ಕೂ ಆ ಒಂದು ಪುಣ್ಯ ಸಾಕು. ನಮ್ಮ ಉದ್ದೇಶ ಏನಂತಂದರೆ, ಯಾವುದೇ ಊರಲ್ಲಾಗಿರಲಿ, ಅವ್ರು ಎಷ್ಟೇ ಕೋಟ್ಯಾಧಿಪತಿಗಳಾಗಿರಲಿ, ಒಂದು ಶಾಲೆಗೆ ಅಥವಾ ದೇವಸ್ಥಾನಕ್ಕೆ ದಾನವಾಗಿ ಈಗ ಯಾರೇ ಆಗಲಿ ಜಮೀನು ಕೊಡಬೇಕು. ಅದು ಒಳ್ಳೆಯ ಉದ್ದೇಶ. ಅದು ಇತಿಹಾಸ ನೆನೆಸ್ಕೊಳ್ಳೋ ಕೆಲಸ ಅಂತ ನಾವು ಭಾವಿಸ್ತೀವಿ.
Thank you.
ಶ್ರಮಜೀವಿಗಳು.
ಮಾತಾಡಿ ಸರ್.
ನನ್ನ ಹೆಸರು ವಿ ಮೋಹನ್ ಅಂತೇಳಿ. ಈ ಕೋಲಾರ ತಾಲೂಕು ಕೋಲಾರ ಡಿಪೋ ಘಟಕದಲ್ಲಿ ಕಂಡಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ನಿರ್ವಾಹಕ, ಡ್ರೈವರ್ ಕಮ್ ಕಂಡಕ್ಟರ್ ಕೆಲಸ ಮಾಡ್ತಾಯಿದ್ದೀನಿ. ಇದು ಸುಮಾರು 10 ವರ್ಷಗಳ ಹಿಂದೆ ಪಾಳು ಬಿದ್ದಂಥ ದೇವಸ್ಥಾನ. ಈ ರವಿಕುಮಾರು ಮತ್ತು ಆಂಜನಮ್ಮನವರು ಮೆಂಬರ್ ಆದರು. ಅವ್ರು ಮೆಂಬರ್ ಆದ ತಕ್ಷಣ, ಅವರು ಮೆಂಬರ್ ಆಗಿದ್ದ ದಿವಸನೇ ಇವರು ಮೆಂಬರ್ ಮಾಡಿದ ಉದ್ದೇಶನೇ ದೇವಸ್ಥಾನ ಕಟ್ಟಿದ್ರು. ಅವತ್ತು ಮೊದಲ ಗ್ರಾಮ ಪಂಚಾಯತ್ ನಿಲ್ಲಿಸ್ಬೇಕಾದ್ರೆ ಅವರು ಮಾತು ಕೊಟ್ಟಿದ್ದರು, ನಾವು ನಾಮಿನೇಷನ್ ಮಾಡಿ ಗ್ರಾಮ ದೇವತೆನ ನಿಲ್ಲಿಸಿ ಈ ಗ್ರಾಮದಲ್ಲಿ ಅಂತ ಹೇಳಿದ್ರು. ಅದೇ ಮಾತು ಪ್ರಕಾರ ಅವರಿಬ್ಬರು ಶ್ರಮಜೀವಿಗಳಾಗಿ ದುಡಿದು, ವಕೀಲರಾದಂಥ ರವಿಕುಮಾರ್ ಮತ್ತು ನಿರ್ಮಲಮ್ಮ, ಇದಕ್ಕೆಲ್ಲ ಮೂಲ ಕಾರಣ ನಿರ್ಮಲಮ್ಮ PP, public prosecutor ಆಗಿ ಕೋಲಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಈ ಕೆಲಸ ಯಶಸ್ವಿ ಆಗಬೇಕಾದ್ರೆ ಮೂಲ ಕಾರಣ ಅವರೇ. ವಕೀಲರು ಮತ್ತು ಪೊಲೀಸ್ ಇಲಾಖೆಯವರು ಅತ್ಯುತ್ತಮವಾಗಿ ನಮಗೆ ಹಣ ಸಹಾಯ ಆಗಿರ್ಬೋದು, ಧನ ಸಹಾಯ ಇನ್ನೊಂದಿರ್ಬೋದು, ಎಲ್ಲ ರೀತಿಯಲ್ಲಿ ಸಹಾಯ ಕೊಟ್ಟು ಈ ದೇವಸ್ಥಾನ ಇಲ್ಲಿವರೆಗೂ ತಂದಿದ್ದೀವಿ. ಈ ಊರಿನ ಅತಿ ಮುಖ್ಯವಾಗಿ ಮಂಜುನಾಥ್ ಮತ್ತು ವೆಂಕಟಮ್ಮನವ್ರು ಹೇಳಿದ್ರಲ್ಲ, ಅವರು ಈ ಜಾಗಕ್ಕೆ ಜಾಗ ಕೊಟ್ಟಿದ್ದಾರೆ. ಅವ್ರು ಕೊಡಲಿಲ್ಲ ಅಂದರೆ ಇಷ್ಟು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ನಮ್ಮಿಂದ. ಅದರಿಂದ ನಮಗೂ ಮತ್ತು ಗ್ರಾಮಸ್ಥರಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ನಾವು ಚೌಡೇಶ್ವರಿ ತಾಯಿನ ಬೇಡ್ಕೊಳ್ತೇವೆ.
ಗ್ರಾಮಸ್ಥರು ತೊಂಡಾಲ.
ನಿಮ್ಮ ಹೆಸರು ಹೇಳಿ.
ರಾಮಕೃಷ್ಣಪ್ಪ, ಕೋಲಾರ ತಾಲೂಕು ಹೋಳೂರು ಹೋಬಳಿ, ಐತರಸನಹಳ್ಳಿ ಮಂಡಲ. ನಮ್ಮ ಮಂಜುನಾಥ್ ಅವರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಆನಂದವಾಗಿ ಬದುಕಲಿ. ಅವ್ರು ಆನಂದವಾಗಿ ಕೊಟ್ಟವ್ರೆ, ನಮ್ಗೆ ಅಷ್ಟೇ ಸಂತೋಷ. ಅವ್ರ ತಾಯಿ, ಅವ್ರ ಮಕ್ಕಳು ವಿದ್ಯಾವಂತರಾಗಲಿ. ಅವರಿಗೆ ಡೈರಿ ಸೆಕ್ರೆಟ್ರಿ, ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ವಿದ್ಯಾವಂತರಾಗಲಿ. ಆಯಮ್ಮನಿಗೆ ಒಳ್ಳೆ ಬುದ್ಧಿ ಕೊಡಲಿ, ಅವ್ರು ಚೆನ್ನಾಗಿ ಬೆಳೀಲಿ, ನಮ್ಗೆ ಸಂತೋಷ.
ದೇವಸ್ಥಾನದ ಬಗ್ಗೆ ಹೇಳಿ.
ದೇವಸ್ಥಾನ ಇದೆಲ್ಲ ಬಿಟ್ಬಿಟ್ಟಿದ್ರು, ಅಲ್ಲಿ ಪೂಜೆನೇ ಇಲ್ಲ. ಇವತ್ತು ಕಾರಣ ಆಯಿತು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಿಂದ, ರವಿಕುಮಾರ್, ಆಂಜನಮ್ಮವರಿಂದ ಕಾರಣ ಉಂಟಾಯಿತು. ಅದಕ್ಕೆ ನಾವು ಸಂತೋಷ ಪಡ್ತೀವಿ.
ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು.
ಎಲ್ಲರೂ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾವು ಕೋರುತ್ತೇವೆ.
ಓಕೆ.